ಹಾಯ್ ಎಲ್ರಿಗೂ ನಮಸ್ತೆ. ಈ ಫೋಟೋದಲ್ಲಿ ಒಣಗಿದಂತಹ ಹಿಂಗಾರನ್ನ ನೀವು ನೋಡ್ಬೋದು. ಈ ಹಿಂಗಾರು ಏನಕ್ಕಪ್ಪ ಹಿಂಗೆ ಒಣಗುತ್ತೆ ಅಂತಂದರೆ, ಐದು ಆರು ಏಳು ವರ್ಷದ ಅಡಿಕೆ ಗಿಡಗಳಲ್ಲಿ ಒಂದೊಂದು ಹಿಂಗಾರುಗಳು ಚೆನ್ನಾಗಿರುತ್ತೆ, ಒಂದೊಂದು ಹಿಂಗಾರುಗಳು ಈ ಥರ ಒಣಗೋಗಿರುತ್ತೆ. ಆದರೆ ಇದಕ್ಕೆ ಮೇನ್ ರೀಸನ್ ಏನಂತಂದರೆ, ಈ ಹಿಂಗಾರುಗಳಲ್ಲಿ ಹಸಿ ಅಂಶ ಇರೋದ್ರಿಂದ ಸೂರ್ಯನ ಉಷ್ಣತೆಗೆ ಈ ಹಸಿ ಅಂಶ ಒಳಗಡೆ ಹಿಂಗಾರಿನ ಒಳಗಡೆನೆ ಉಷ್ಣತೆಯನ್ನು ರಿಲೀಸ್ ಮಾಡಿ ಫಂಗಸ್ಸನ್ನು ಉಂಟು ಮಾಡುತ್ತದೆ. ಇದರಿಂದ ಈ ಹಿಂಗಾರುಗಳು ಒಡೆದು ಆಚೆ ಬಂದಾಗ ಸ್ವಲ್ಪ ದಿನಗಳ ನಂತರವೇ ಈ ಹಿಂಗಾರು ಒಣಗೋಗುತ್ತದೆ. ಈ ಹಿಂಗಾರು ಹಾದು ಬಹಳ ದಿನಗಳ ನಂತರವೂ ಹಿಂಗಾರಿನ ಹೊಟ್ಟೆ ಒಡೆಯದೇ ಇದ್ದರೆ ಈ ಒಂದು ಸಮಸ್ಯೆ ಕಂಡುಬರುತ್ತದೆ. ಇದಕ್ಕೆ ಸುಲಭವಾದ ಪರಿಹಾರ ಅಂತ ಅಂದರೆ, ಹಿಂಗಾರು ಹಾದು ಎಂಟರಿಂದ ಹತ್ತು ದಿನದ ನಂತರ ಚೂಪಾದ ಕೋಲಿನಿಂದ ಹಿಂಗಾರಿನ ಹೊಟ್ಟೆಯನ್ನು ಹೊಡೆಯಬೇಕಾಗುತ್ತದೆ. ಇದರಿಂದ ಬೆಳಕು ಮತ್ತು ಗಾಳಿ ಒಳಗಡೆ ಹೋಗೋದ್ರಿಂದ ಹಿಂಗಾರು ಚೆನ್ನಾಗಿ ಬರುತ್ತದೆ. ಈ ಸಮಸ್ಯೆ ಸ್ವಲ್ಪ ಕಡಿಮೆ ಆಗುತ್ತದೆ. ಇದೇ ಥರ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.